ಕುಮಟಾ ತಾಲೂಕಿನ ಮಾನೀರ್ನ ಶ್ರೀ ದುರ್ಗಾಂಬ ದೇವಸ್ಥಾನದ ಎದುರಿನ ವಿದ್ಯುತ್ ಪರಿವರ್ತಕವನ್ನ ಬದಲಾಯಿಸುವಂತೆ ಆಗ್ರಹಿಸಿ ಸ್ಥಳೀಯರು ಹೊನ್ನಾವರ ಹೆಸ್ಕಾಂನ ಕಾರ್ಯನಿರ್ವಾಹಕ ಅಭಿಯಂತರರಿಗೆ ಮನವಿ ಸಲ್ಲಿಸಿದರು.
ಕುಮಟಾ ತಾಲೂಕಿನ ಮಾನೀರ್ನ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರಕ್ಕೆ ಹೊಂದಿಕೊಂಡಿರುವ ಶ್ರೀ ದುರ್ಗಾಂಬಾ ದೇವಸ್ಥಾನದ ಎದುರಿನ ವಿದ್ಯುತ್ ಪರಿವರ್ತಕ ಸರಿಯಾಗಿ ಕಾರ್ಯನಿರ್ವಹಿಸದ ಕಾರಣ ಆ ಭಾಗದ ಸ್ಥಳೀಯರಿಗೆ ವಿದ್ಯುತ್ ಸಮಸ್ಯೆಯಿಂದ ತೊಂದರೆಯಾಗಿದೆ. ಈ ಟಿಸಿಯಿಂದ ಸುಮಾರು ಇಪ್ಪತ್ತೊಂದು ಮನೆಗಳಿಗೆ ವಿದ್ಯುತ್ ಪೂರೈಕೆಯಾಗುತ್ತಿದ್ದು, ಮುಂಜಾನೆಯಿಂದ ಸಂಜೆಯವರೆಗೆ ಡಿಮ್ ಲೈಟ್ ಇರುತ್ತದೆ. ಸಿಂಗಲ್ ಫ್ಯೂಸ್ ಕರೆಂಟ್ ಇರುತ್ತದೆ. ನ್ಯೂಟ್ರಲ್ನಲ್ಲೂ ಕರೆಂಟ್ ಪಾಸ್ ಆಗುವುದರಿಂದ ಆತಂಕ ಸ್ಥಿತಿ ಇದೆ. ಅಲ್ಲದೆ ವಿದ್ಯುತ್ ಸಮಸ್ಯೆಯಿಂದ ಪಂಪ್ಸೆಟ್ ಕಾರ್ಯನಿರ್ವಹಿಸದ ಕಾರಣ ಕೃಷಿ ಚಟುವಟಿಕೆ ಸೇರಿದಂತೆ ತೋಟಗಳಿಗೆ ನೀರುಣಿಸಲಾಗದೆ ತೋಟ ನಾಶವಾಗುವ ಹಂತಕ್ಕೆ ತಲುಪಿದೆ. ಗೃಹ ಬಳಕೆ ಸಾಮಗ್ರಿಗಳೆಲ್ಲ ಕೆಟ್ಟು ಹೋಗಿವೆ. ಈ ಬಗ್ಗೆ ಕುಮಟಾ ಹೆಸ್ಕಾಂ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಕಳೆದ ಒಂದು ವರ್ಷದಿಂದ ಈ ಸಮಸ್ಯೆ ಮುಂದುವರೆದಿದ್ದು ಆ ಭಾಗದ ಜನರಿಗೆ ತೊಂದರೆಯಾಗಿದೆ. ಹಾಗಾಗಿ ಈ ಬಾರಿ ಮಾನೀರ್ನ ಗ್ರಾಮಸ್ಥರು ಹೊನ್ನಾವರ ಹೆಸ್ಕಾಂ ವಿಭಾಗದ ಕಾರ್ಯನಿರ್ವಾಹಕ ಅಭಿಯಂತರರಿಗೆ ಮತ್ತು ಶಾಸಕರಿಗೆ ಮನವಿ ನೀಡಿದ್ದಾರೆ. ಒಂದು ವೇಳೆ ಮನವಿಗೆ ಸ್ಪಂದಿಸದಿದ್ದರೆ ಮುಂದಿನ ದಿನಗಳಲ್ಲಿ ಹೆಸ್ಕಾಂ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸುವುದು ಅನಿವಾರ್ಯವಾಗುತ್ತದೆ ಎಂದು ಸ್ಥಳೀಯರಾದ ಮಂಜುನಾಥ ಹೆಗಡೆ, ಮಹಾದೇವ ಶಾನ್ಬಾಗ್, ಶ್ರೀಧರ ಶಾನ್ಬಾಗ್, ಉಮೇಶ್ ಅಂಬಿಗ, ಕೃಷ್ಣ ಹೆಗಡೆ, ಶ್ರೀಪಾದ ಶಾನ್ಬಾಗ್, ರಾಮಕೃಷ್ಣ ಭಟ್, ಅನಂತ ಹೆಗಡೆ, ಮಹಾಬಲೇಶ್ವರ ಹೆಗಡೆ, ಶ್ರೀಧರ್ ಹೆಗಡೆ ಹಾಗೂ ಇತರರು ಎಚ್ಚರಿಸಿದ್ದಾರೆ.
ಇಲ್ಲಿ ಮಾನ್ಯ ದುರ್ಗಾಂಬ ದೇವಸ್ಥಾನ ಟಿ ಸಿ ಬಗ್ಗೆ ಒಂದು ವರ್ಷದಿಂದ ನಾವು ಕೆ ಇ ಬಿ ಸಹಾಯಕ ಕಾರ್ಮಿಕ ಅಭಿಯಂತರಲ್ಲಿ ದೂರನ್ನು ಸಲ್ಲಿಸ್ತಾ ಇದ್ವಿ. ಆ ಟಿ ಸಿಯಿಂದ ಪ್ರತಿ ಮನೆಯ ಬೆಳಗಿಂದ ಸಂಜೆವರೆಗೆ ವೋಲ್ಟ್ ಸಿಂಗಲ್ ಫೇಸ್ ಆಗ್ತಿದೆ ಮತ್ತು ಡಿಮ್ ಡಿಪ್ಪರ್ ಆಗ್ತಾ ಇದೆ. ಆಮೇಲೆ ಪಂಪ್ ಸ್ಟಾರ್ಟ್ ಆದರೆ ಸ್ಟಾರ್ಟ್ರು ಭಾಳ ದೊಡ್ಡ ಸೌಂಡ್ ಬಂದು ಸುಟ್ಟೋಗ್ತಿದೆ. ಫ್ರಿಜ್ಗಳೆಲ್ಲ ಭಾಳಷ್ಟು ಸುಟ್ಟೋಗಿದೆ. ಆನಂತರ ಫ್ಯಾನ್ಗಳು ಸಹಿತ ಸುಟ್ಟೋಗಿದೆ. ಒಂದು ವರ್ಷದಿಂದ ಅಧಿಕಾರಿಗಳು, ಸಂಬಂಧಿಸಿದ ಅಧಿಕಾರಿಗಳು ನಾವು ವಿನಂತಿ ಮಾಡಿಕೊಂಡ್ರು ಯಾವುದೇ ರೀತಿ ಅವರು ನಮ್ಮ ಮನೆಗೆ ಸ್ಪಂದಿಸ್ತಾ ಇಲ್ಲ. ಅಲ್ಲಿ ಹೋದರೆ ಒಂದು ಸರ ಸರಿಯಾದ ಒಂದು ಗೌರವವನ್ನು ಕೊಡ್ತಾ ಇಲ್ಲ, ಉಲ್ಟಾ ಮಾತಾಡ್ತಾರೆ ನಮ್ಮ ಹತ್ರ ಎಲ್ಲ. ಆನಂತರ ನಾವು ಈ ಬಗ್ಗೆ ಮಾನ್ಯ ಶಾಸಕರಿಗೂ ಆನಂತರ ಮಾನ್ಯ ಕಾರ್ಮಿಕ ಅಭಿಯಂತರು ಹೆಸ್ಕಾಂ ವಿಭಾಗ ಹೊನ್ನಾವರದವರಿಗೆ ಈ ಬಗ್ಗೆ ಮನವಿ ಕೊಟ್ಟಿದ್ದೇವೆ. ಆದಷ್ಟು ಬೇಗ ಆ ಟಿ ಸಿ ಬದಲಾವಣೆ ಮಾಡಿ ನಮ್ಮ ಎಲ್ಲ ಹಣ ಇಪ್ಪತ್ತೊಂದು ಇಪ್ಪತ್ತೆರಡು ಆ ಟಿ ಸಿಯಿಂದ ಗ್ರಾಹಕರಿದ್ದೇವೆ ನಾವು, ಕರೆ ವಿದ್ಯುತ್ತನ್ನು ಪಡಿತಾ ಇದ್ದೇವೆ. ನಮಗೆ ಅದರಿಂದ ತುಂಬ ಅನಾನುಕೂಲ ಆಗಿದೆ. ಟಿ ಸಿ ಬದಲಾವಣೆ ಮಾಡೋದ್ರಿಂದ ನಮ್ಮ ಎಲ್ಲ ವಿದ್ಯುತ್ ಗ್ರಾಹಕರಿಗೆ ಅನುಕೂಲ ಆಗ್ತದೆ. ಅದರಿಂದ ಆದಷ್ಟು ಬೇಗ ಸಂಬಂಧಿಸಿದ ಅಧಿಕಾರಿಗಳು ಕ್ರಮ ತಗೋಬೇಕಂತ ನಾವು ವಿನಂತಿ ಮಾಡ್ಕೊಳ್ತೇವೆ.
ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.